24ರ ಲೋಕಸಭಾ ಚುನಾವಣೆ, ಸಾರ್ವತ್ರಿಕ ಚುನಾವಣೆ ಈಗ ನಾಡಿದ್ದು ನಾವು ಮತದಾನಕ್ಕೆ ಹೋಗ್ತಾ ಇದ್ದೀವಿ. ನಾನು ಈ ಲೋಕಸಭಾ ವ್ಯಾಪ್ತಿಯ 8 ವಿಧಾನಸಭಾ ಕ್ಷೇತ್ರದ ಮತದಾರರಲ್ಲಿ ನಾನು ಆ ಜಾತಿ ಈ ಜಾತಿ ಅಂತ ಕರೆಯೋದೇ ಇಲ್ಲ, ನನಗೆ ಬೇಕಾಗೂ ಇಲ್ಲ. ಎಲ್ಲ ಸಮುದಾಯಗಳ, ವಿಶೇಷವಾಗಿ ಯುವಕರಿಗೆ ನಾನು ಒಂದು ಮನವಿಯನ್ನು ಮಾಡ್ತೀನಿ. ಈ ದೇಶ ಉಳಿಸ್ತಕ್ಕಂಥ ಕೆಲಸ ಮಾಡಿ, ಸಮಾಜ ಉಳಿಬೇಕು. ಯಾರೋ ತಮ್ಮ ಅಧಿಕಾರಕ್ಕಾಗಿ, ತಮ್ಮ ತೆವಲಿಗಾಗಿ ಸಮಾಜ ಉಳಿತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ, ಅವರಿಗೆ ಕಿವಿ ಕೊಡಬೇಡ್ರಿ. 70 ವರ್ಷ ಏನು ಮಾಡಿದ್ರು ಏನು ಮಾಡಿದ್ರು ಅಂತ ಇವರು ಬಂದರು ಅಧಿಕಾರಕ್ಕೆ. 70 ವರ್ಷದಿಂದ ಅವ್ರು ಏನೇನು ಕಟ್ಟಿದ್ರು ಅದನ್ನೆಲ್ಲ ಇವರು ಮಾಡ್ತಾ ಇದ್ದಾರೆ. ನಾನು ಬೇಕು ಅಂತ ರಾಜಕೀಯ ದುರುದ್ದೇಶದಿಂದ ಈ ಮಾತನ್ನು ಹೇಳ್ತಾ ಇಲ್ಲ, ಬಹಳ ನೋವಿನಿಂದ ಹೇಳ್ತಾ ಇದ್ದೀನಿ. ನಾನು ರಾಜಕೀಯ ದುರುದ್ದೇಶದಿಂದ ಹೇಳ್ತಾ ಇಲ್ಲ. ಅವರೇನಾದರೂ ಚೆನ್ನಾಗಿ ಕೆಲಸ ಮಾಡಿದರೆ ಅವ್ರು ಕೂಡ ಒಪ್ತಕ್ಕಂತಹ ಮನಸ್ಥಿತಿ ಇರ್ತಕ್ಕಂಥವ್ರು ನಾವು. ಅವ್ರು ಚೆನ್ನಾಗಿ ಮಾಡ್ತಾ ಇಲ್ಲ. ನಾನೀಗ ಪತ್ರಿಕಾಗೋಷ್ಠಿಯನ್ನ ಒಬ್ಬ ಅನ್ವರ್ ಪಾಷ ಒಬ್ಬ ಮುಸ್ಲಿಂ ಮಾಡ್ತಾ ಇದ್ದಾನೆ ಅಂತ ಹೇಳ್ಬಿಟ್ಟು ದಯವಿಟ್ಟು ಯುವಜನರು ಆ ರೀತಿ ಪರಿಗಣನೆ ತಗೋಬೇಡ್ರಿ. ದೇಶ ಬಹಳ ಕಷ್ಟದಲ್ಲಿದೆ. ಈಗ ನಡೀತಾ ಇರ್ತಕ್ಕಂಥ ವ್ಯವಹಾರಗಳು ಈ ದೇಶದಲ್ಲಿ ನಡೀಬಾರ್ದು. ಬಹಳ ಕಷ್ಟಪಟ್ಟು ನಮ್ಮ ಪೂರ್ವಜರು, ಎಲ್ಲ ಸಮುದಾಯಗಳು ಯಾವ ಯುವಕರಿದ್ದಾರೆ ಅವರು ಪೂರ್ವಜರು ಈ ದೇಶದ ಸ್ವಾತಂತ್ರ್ಯವನ್ನು ತಂದುಕೊಟ್ಟಿದ್ದಾರೆ. ಯಾರು ಸ್ವಾತಂತ್ರ್ಯಕ್ಕೆ ವಿರೋಧ ಮಾಡಿದ್ರು, ನಮಗೆ ಸ್ವಾತಂತ್ರ್ಯನ ಬೇಡ ಅಂತ ಹೇಳಿದ್ರು, ಯಾರು ಅಂಬೇಡ್ಕರ್ ಬರೆದಿರ್ತಕ್ಕಂಥ ಸಂವಿಧಾನ ಬೇಡ ಅಂತ ಹೇಳಿದ್ರು, ಅವರು ಈ ದೇಶವನ್ನ ಈಗ ಆಳ್ತಾ ಇದ್ದಾರೆ. ಆಳ್ಲಿ, ಆಳಿದ ಮೇಲೆ ಮತ್ತೆ 200 ವರ್ಷಗಳ ಕಾಲ ಏನು ಬ್ರಿಟಿಷರು ಡಿವೈಡ್ ಅಂಡ್ ರೂಲ್ ಮಾಡಿದ್ರು. ಬ್ರಿಟಿಷ್ ಒಂದು 200 ವರ್ಷಗಳ ಕಾಲ ಈ ದೇಶವನ್ನು ಹೆಂಗೆ ಆಳಿದ್ರು ಗೊತ್ತಾ? ಏನಿಲ್ಲ, ಹಿಂದೂಗಳು ಮುಸ್ಲಿಮ್ಗಳು ಒಂದಾದ ತಕ್ಷಣ ಅಲ್ಲಿ ಏನಾದರೂ ಒಂದು ಇಕ್ಬಿಡೋದು, ಹಿಂದೂ ಮುಸ್ಲಿಂ ಅಂತ. ಹಿಂದೂ ಮುಸ್ಲಿಂ ಅಂತಕ್ಕಂಥ ಘರ್ಷಣೆ ಆ ಪದ ಬಂದಿದೆ ನೋಡಿ, ಅದು ಬಂದಿದ್ದೇ ಇಂಗ್ಲೀಷರ ಕಾಲದಲ್ಲಿ. ಅದಕ್ಕೆ ಮೊದಲು ಆ ಪದಾನೇ ಇರಲಿಲ್ಲ. ಅದಕ್ಕೋಸ್ಕರ ನಾನು ಈ ಯುವಕರಲ್ಲಿ ವಿನಂತಿ ಮಾಡ್ತೀನಿ, ಇವೆಲ್ಲ ವ್ಯವಸ್ಥೆಗಳು ನಮ್ಮ ದೇಶಕ್ಕೆ ಮಾರಕ. ಒಂದು ಅದ್ಭುತವಾದಂತಹ ದೇಶ ಇಡೀ ಪ್ರಪಂಚದಲ್ಲಿ. ಈ ದೇಶವನ್ನು ಕಾಪಾಡ್ತಕ್ಕಂತಹ ಜವಾಬ್ದಾರಿ ನಮ್ಮ ನಿಮ್ಮೆಲ್ಲರ ಮೇಲಿದೆ. ಯಾರಿಗೋ ಓಟ್ಗಳಿಗೋಸ್ಕರ ಆಯಿತು ನೀವು ಮಾಡಿದ್ರಿ, ಈಗ ಏನು ಮಾಡಿದ್ರಿ ಉದ್ಧಾರ? 70 ವರ್ಷದಿಂದ ಅವ್ರು ಏನು ಮಾಡಿಲ್ಲ ಅಂತ ನೀವು ಅಧಿಕಾರಕ್ಕೆ ಬಂದ್ರಲ್ಲ, ನೀವೆಲ್ಲಾದ್ರೂ ಒಂದು ಇಟ್ಟಿಗೆ ಇಟ್ಟಿರೋದು ಹೇಳ್ರಿ, ಒಂದು ಕಾರ್ಖಾನೆ ಕಟ್ಟಿರೋದು ಹೇಳ್ರಿ. ಏನೇನು ಸರ್ಕಾರಿ ಸ್ವಾಮ್ಯದ ಸಂಸ್ಥೆಗಳಿತ್ತು, ನೆಹರು ಅವರು ಕಟ್ಟಿದ್ದು, ಇಂದಿರಾ ಗಾಂಧಿ ಅವರು ಕಟ್ಟಿದ್ದು, ನರಸಿಂಹರಾವ್ ಕಟ್ಟಿದ್ದು, ವಾಜಪೇಯಿ ಅವರು ಕೂಡ, ಇವರೆಲ್ಲ ಕಟ್ಟಿದ್ದ ಸಂಸ್ಥೆಗಳನ್ನ ನೀವು ಮಾಡ್ತೀರಿ. ಆದ್ರೆ 10 ವರ್ಷದಿಂದ ಇವರು ತಿರುಗಾಡ್ತಾರೆ, ಬುಲೆಟ್ಗಳು ಹೊಡಿತಾ ಇದ್ದಾರೆ ರೈತರ ಮೇಲೆ, ಬುಲೆಟ್ಗಳು ಹೊಡಿತಾ ಇದ್ದಾರೆ ಈ ದೇಶದ ರೈತರ ಮೇಲೆ. ಅವ್ರದ್ದು ಆದಾಯ ದ್ವಿಗುಣ ಮಾಡ್ತಾ ಇದ್ವಂತ, ಆದಾಯ ದ್ವಿಗುಣ ಮಾಡಲಿಲ್ಲ, ಖರ್ಚು ದ್ವಿಗುಣ ಮಾಡಿದ್ರು ಇವರು. ಯಾಕಂದ್ರೆ DAP 1000 ಇದ್ದಿದ್ದು 2000 ಆಯಿತು, ಎಲ್ಲ ಬೆಲೆ ಬಾಳ್ ಅವ್ರಿಗೆ ಏನೇನು ಸಾಮಗ್ರಿಗಳು ಬೇಕು ಕೃಷಿಗೆ ಎಲ್ಲ ಡಬಲ್ ಮಾಡಿದ್ರು ಈ ದೇಶದಲ್ಲಿ. GST PST ಏನೇನು ಹಾಕ್ಬಿಟ್ಟು. ಅದಕ್ಕೋಸ್ಕರ ರೈತರು ಕೂಡ ಇವ್ರನ್ನ ನಂಬಲ್ಲ, ನಂಬಾರದು. ಇವರು ಈ ದೇಶದ ಚಿಂತನೆ ಇವರಿಗಿಲ್ಲ. ಇವರು ಬರೀ ಅಧಿಕಾರದ ಚಿಂತೆ ಇದೆ. ಇವಾಗ ಇಷ್ಟರಲ್ಲೇ ಎಲ್ಲ ಯಾರ್ಯಾರು ದುಡ್ಡು ಎತ್ಕೊಂಡು ಹೋಗಿದಾರಲ್ಲ, ಅವರೆಲ್ಲ ಬರ್ತಾರೆ ಇವ್ರ ಹಿಂದ್ಗಡೆ. ಇವತ್ತಿನ ನಿನ್ನೆ ಯಾರೋ ಅದ್ಯಾರೋ ಎಂತ ಮೋದಿ, ನೀರವ್ ಮೋದಿ ಏನೋ ನ್ಯೂಸ್ ಬಂದಿದೆ. ನಾನು ನೋಡಿದ್ದಲ್ಲ, ಇವರೋ ಓಡಾಡಿಸಿ ನಮ್ಗೆ ಓಡಿಸ್ಬಿಟ್ಟಿದ್ದು ಅಂತ. ಅದೇ ಸತ್ಯಾಸತ್ಯತೆ ನನಗೆ ಗೊತ್ತಿಲ್ಲ. ಇವೆಲ್ಲ ಬರ್ತದೆ. ಆದ್ದರಿಂದ ಈ ವೇದಿಕೆ ಮುಖಾಂತರ ನಾನು ಮತ್ತೊಮ್ಮೆ ಕೆ.ವಿ. ಗೌತಮ್ರವರಿಗೆ ಈ ಕ್ಷೇತ್ರದ ಯುವಜನರು, ಮಹಿಳೆಯರು, ಎಲ್ಲ ಸಮುದಾಯಗಳ ಜನ ಅವರಿಗೆ ಬೆಂಬಲ ಕೊಟ್ಟು ಮತದಾನ ಅವರ ಪರವಾಗಿ ಮಾಡುವುದರ ಮೂಲಕ ಒಂದು ಕೇಂದ್ರದಲ್ಲಿ ಒಂದು ಒಳ್ಳೆಯ ಸರ್ಕಾರದ ಸ್ಥಾಪನೆಗೆ ತಾವೆಲ್ಲ ಕೈ ಜೋಡಿಸ್ಬೇಕು ಅಂತ ಹೇಳ್ಬಿಟ್ಟು ನಾನು ಭಾಳ ವಿನಮ್ರಪೂರ್ವಕವಾಗಿ ತಮ್ಮಲ್ಲಿ ಈ ವೇದಿಕೆ ಮುಖಾಂತರ ಕೋರ್ತೀನಿ.